ಏನು ಈ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ನಮ್ಮ ಪಕ್ಷದ ಅಧ್ಯಕ್ಷರು ಹಾಗೂ ಕೊಚಿಮುಲ್ ನಿರ್ದೇಶಕರು ಆದಂಥ ನಾಗರಾಜಣ್ಣವರೇ, ಅದೇ ಥರ ನಮ್ಮ ಸ್ನೇಹಿತರು ಆದಂಥ ಶ್ಯಾಮೇಗೌಡ್ರೆ, ನಮ್ಮ ಈ ಒಂದು ಚುನಾವಣೆ ಉಸ್ತುವಾರಿ ವಹಿಸಿರ್ತಕ್ಕಂಥ ನಮ್ಮ ಆನಂದ್ ರೆಡ್ಡಿ ಅಣ್ಣವರೇ, ಶ್ರೀನಿವಾಸ ರೆಡ್ಡಿ ಅವರೇ, ಪ್ರಭಾಕರ್ ಅವರೇ, ನಮ್ಮ DCC bank ನಿರ್ದೇಶಕರು ಆದಂಥ ರಘುಪತಿ ರೆಡ್ಡಿ ಅವರೇ, ಶಂಕರಣ್ಣ ಅವರೇ, ಶಂಕರ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ನಾಯಕರೇ, ಸ್ನೇಹಿತರೆ, ಈ ಒಂದು ಚುನಾವಣೆ ಯಾವ ಥರ ನಡೀತು ಏನು ಅಂತ ಹೇಳ್ಬಿಟ್ಟು ಈಗಾಗಲೇ ನಮ್ಮ ನಾಯಕರೆಲ್ಲ ವಿಸ್ತಾರವಾಗಿ ತಿಳಿಸಿದ್ದಾರೆ. ಅದ್ರ ಬಗ್ಗೆ ಬೇಡ. ಇನ್ನು ಏನು ಡೈರಿಗಳಲ್ಲಿ ನಮ್ಮ ಹಾಲು ಉತ್ಪಾದಕರಿಗೆ ಏನೇನು ಕಷ್ಟಗಳಿದೆ ಏನು ಅಂತ ಹೇಳ್ಬಿಟ್ಟು ಕೆಲವರೆಲ್ಲ ಮೊನ್ನೆ ಅಧ್ಯಕ್ಷರು ಎಲ್ಲನೂ ತಿಳಿಸ್ಕೊಟ್ಟಿದ್ದಾರೆ. ಡೈರಿ ಬಿಲ್ಡಿಂಗ್ಗಳಿಲ್ಲ, ಹಸುಗಳಿಗೆ ಲೋನ್ ಕೊಡಿಸ್ಬೇಕು, ಈ ಥರ ಕಷ್ಟ ಕಾರ್ಪಣ್ಯಗಳೆಲ್ಲನೂ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ಎಲ್ಲರೂ ಮುತುವರ್ಜಿ ವಹಿಸಿ ನಮ್ಮ ಇಬ್ಬರು ನಮ್ಮ ನಿರ್ದೇಶಕರು ಸೇರಿ ನಮ್ಮ DCC bank ನಿರ್ದೇಶಕರು ಲೋನ್ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿರೋದನ್ನು ಸತ್ಯನೇ. ಲೋನು ಕೊಡಿಸ್ತಾರೆ, ಹಸುಗಳಿಗಾಗಲಿ ಡೈರಿ ಒಂದು ಉಪಕರಣಗಳಿಗಾಗಲಿ ಎಲ್ಲನೂ ಲೋನ್ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಕೂಡ ಅವರೆಲ್ಲರೂ ಸ್ಪಂದಿಸ್ತಾರೆ. ಯಾರೂ ನಮ್ಮಲ್ಲಿ ಇರೋರು ಯಾರು ನಮ್ಮ ಡೆಲಿಗೇಟ್ಸು, ನಮ್ಮ ಮತ ಬಾಂಧವರು ಏನಿದ್ರು ಅವರೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೂ ಧನ್ಯವಾದ ತಿಳಿಸ್ತಾ ಈ ಒಂದು ಏನು ಪ್ರೆಸ್ ಮೀಟ್ ವಿಸ್ತಾರವಾಗಾಯಿತು. ತುಂಬ ಹೊತ್ತಿಂದಾನು ತಾವೆಲ್ಲರೂ ಕೂತ್ಕೊಂಡು ನಮ್ಮ ನಿರ್ದೇಶಕರಿಗೆ ಎಲ್ಲಾನು ಒಳ್ಳೆ ಉತ್ತಮವಾದ ಕ್ವಶನ್ಗಳನ್ನು ಕೇಳಿದ್ದೀರಾ. ತಮಗೂ ಧನ್ಯವಾದ ಹೇಳಿ ಮುಗಿಸ್ತಾ ಇದ್ದೀನಿ.
ಸಾರಿ, ತಾಯಿ ಏನು ಇದು ಸೀರಿಯಸ್ ಆಗಿದ್ದ ಕಣ್ಣೀರ್ ಹಾಕಿದ್ರು ಬಿಡಿಲ್ಲ ಅಂತ ಹೇಳ್ತಾರಲ್ಲ, ಅದ್ ನಿಜನ?
ಹಾ, ಅವ್ರನ್ನ ಕೇಳಿ, ಅವ್ರ ಉಪಸ್ಥಿತಿಯಲ್ಲಿದ್ದಾರೆ, ಕೇಳಿ ಅವ್ರನ್ನ.
ಅಲ್ಲ.
ನೀವ್ ಹೇಳಿದ್ದಕ್ಕೆಲ್ಲ ನಾನು ಹೇಳಕ್ಕಾಗಲ್ಲ, ಅವರೇ ಎದುರುಗಡೆ ಇದ್ದಾರೆ, ಅವ್ರನ್ನ ಕೇಳಿ ನೀವು. ಬೇರೆ ಅವ್ರದ್ದು ಮತ್ತೆ ಕೇಳಿ. ಇವಾಗ ನಿಮ್ ಕ್ವಶನ್ ಏನೋ ಕೇಳಿ.
ಜಿದ್ದಿನ ಚುನಾವಣೆ ಆಯ್ತಾ?
ಹಾ, ಚುನಾವಣೆ ಅಂದ್ಮೇಲೆ ಜಿದ್ದ ಜಿದ್ದಿನೇ ನಡೆಯೋದು.
ಅವ್ರಿಗೂ ಇವ್ರಿಗೂ ಒಂದು ಕಡೆಗೆ ಸವಾಲಿಗೆ ಎದುರೇಟ್ ಕೊಟ್ರ ಅಂತ ವಾರ್ಡ್ ನಂಬರ್ 2 ನಲ್ಲಿ ಆಗಿರುವಂತ ಇದಕ್ಕೆ ನೀವು ಇಲ್ಲಿಗೆ ಪ್ರತೀಕಾರ
ರೀ, ಅದು ಬೇರೆ ಚುನಾವಣೆ, ಇದು ಬೇರೆ ಚುನಾವಣೆ. ಅಲ್ಲಿ ಯಾರು ಏನು ಮಾಡೋಕ್ಕಾಗ್ಲಿಲ್ಲ. ನನ್ನ ಅದೃಷ್ಟ ಸರಿ ಇರಲಿಲ್ಲ, ನಾನು ಸ್ವಲ್ಪ ಅಂತರದಿಂದ ಸೋತೆ ಅಷ್ಟೇ. ನಿಮಗೂ ಎಲ್ಲ ಗೊತ್ತಿರೋದೆ, ನೀವು ಅಲ್ಲಿ ಮತದಾರನ್ನೆಲ್ಲ ಕರ್ಕೊಂಡ್ ಬಂದ್ರಲ್ಲ, ನನ್ನ ಪರವಾಗಿ ಓಟ್ ಹಾಕ್ಸಿದ್ದೀರಾ. ಹೇಳಿ, ಇನ್ಯಾರ್ದು ಏನಾರ ಇದೆಯಾ? ಏ, ನಿಂದೇನಾರ ಇದೆ ಫಸ್ಟ್ ಕೇಳ್ಬಿಡು.
ಈಗ ಶ್ರೀನಿವಾಸ್ ಅವರು ಇದ್ದಾರೆ, ನೀವೇನಾದ್ರು
ಶ್ರೀನಿವಾಸ್ ಅವರೇ ಹೇಳ್ತಾರೆ, ಅವ್ರ ಹತ್ರ ಏನ್ ಬೇಕಾದ್ರೂ ಕೇಳ್ರಿ, ಬೇರೆ ಏನೋ ಹೇಳಿ.
ಕರ್ಕೊಂಡು ಹೋಗಿದ್ರೆ
ಯಾರನ್ನ? ಏ, ಅವ್ರು 24 ಅವರ್ಸ್ ನನ್ನ ಜೊತೆಗೆ ಇರೋದ್ರಿ. ಅದು ಬಿಡಿ, ನಮ್ಮ ನಾಯಕರಿಗೇನೆ ಅನುಮಾನ, ಅವ್ರು ನೆನ್ನೆ ಮಾತಾಡ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಏನೋ ಈ ತರ ಅಯ್ಯೋ ಅದೇನೋ ಆಗಿರ್ತದೆ ಏನೋ ಆಗಿರ್ತದೆ ಅಂತ. ಅದು ಮತ್ತೆ ಕೇಳ್ರಿ. ನಿನ್ನೆ ಏನೋ ಹೇಳ್ತಾ ಇದ್ರಲ್ಲ ನೀವು, ಯಾವ ಹೋಟ್ಲ್ ಹತ್ರ ಏನೋ ಹೇಳ್ತಾ ಇದ್ರಂತಲ್ಲ ನೀವು, ಹಿಂಗಾಗಿದೆ ಹಂಗಾಗಿದೆ ಅಂತ ಹೇಳ್ಬಿಟ್ಟು.
ಏನು? ಏನು?
ಏನೋ ಹೇಳ್ತಾರೆ.
ಅದು ಏನೆಲ್ಲ ಇದ್ಕೊಳ್ಳಿ, ನಮ್ಮ ರೈತರನ್ನ ಯಾರು ನಮ್ಗೆ ಬೆಂಬಲ ಕೊಟ್ಟವ್ರಿಗಾಗ್ಲಿ ಯಾರು ಬಿಟ್ಕೊಡೋ ಸಮಸ್ಯೆನೇ ಇಲ್ಲ, ಯಾರನ್ನು ಬಿಟ್ಕೊಡೋದಿಲ್ಲ. ನಮ್ಮ ಪಕ್ಷದ ಮುಖಂಡರು ಎಲ್ರೂ ಎಲ್ಲ ಅಡ್ವೊಕೇಟ್ಸ್ ಇದ್ದಾರೆ, ಎಲ್ಲ ಲಾಯರ್ಸು ಡಾಕ್ಟರ್ಸು ಎಲ್ಲ ಇದ್ದಾರೆ, ಯಾರನ್ನು ಬಿಟ್ಕೊಡೋ ಸಮಸ್ಯೆನೇ ಇಲ್ಲ, ಎಲ್ಲ ಇರ್ತದೆ. ಎಲ್ರೂ ಎಲ್ಲ ನಮ್ಮ ಪಕ್ಷದನ್ನ ಸದೃಢವಾಗಿ ಕಟ್ಟಲು ನಾವೆಲ್ಲರೂ ಇಚ್ಛಿಸ್ತೀವಿ. ಕೇಳ್ರಿ ಈಗ
ಡಾಕ್ಟರ್ CN Prakash ಇಲ್ವಾ?
ಅದ್ರ ಜೊತೆ
ಸರ್, ಈಗ
ಸರ್ ಹೇಳಿ.
ಅದ್ರ ಜೊತೆಗೆ.
ನಿಮ್ಮ ಪಕ್ಷದಲ್ಲಿ ನಿಮ್ಗೆ ಅವ್ರಿದ್ರೆ ಸ್ಥಾನಮಾನ ಕಡಿಮೆ ಆಗುತ್ತೆ, ಅವ್ರಿಗೆ ಬೇರೆ ಕಡೆ ಇದ್ ಮಾಡ್ಬೇಕು ಅಂತ.
ನಮ್ಮ ಪಕ್ಷದಲ್ಲಿ ಇಲ್ವಲ್ಲ ರೀ ಅವರು, ಮೆಂಬರ್ಶಿಪ್ ಇದೆಯಾ? ನೀವು ಕೇಳ್ರಿ, ಮೆಂಬರ್ಶಿಪ್ ತಗೊಂಡಿದೆ. ನಮ್ಮ ಪಕ್ಷದಲ್ಲೇ ಇಲ್ದಿರೋವಾಗ ಅವ್ನು ತಳ್ಳೋದೇನಕ್ಕೆ ಬಂತು?
ಅಲ್ಲ, ಸೇರ್ಸಕ್ಕೆ ಬಿಡ್ತಿಲ್ಲ.
ಬಾಹ್ಯ ಬೆಂಬಲ ಅಷ್ಟೇ. ಅವ್ರಿಗೂ ಮೊನ್ನೆ ಬೆಂಬಲ ಕೊಟ್ಟಿದ್ದಾರೆ DCC bank ಅಲ್ಲಿ. ಇವಾಗ ಶ್ಯಾಮೇಗೌಡರ ಮೇಲೆ ಶ್ರೀಮಾನ್ ಸರ್ವಜ್ಞಗೌಡರು ಕ್ಯಾಂಡಿಡೇಟ್ ಆಗಿದ್ರು, ಅವ್ರಿಗೂ ಬೆಂಬಲ ಕೊಟ್ಟಿದ್ದಾರೆ. ದಿನಕ್ಕೊಂದೊಂದು ಬೆಂಬಲ ಕೊಡ್ತಾ ಇರ್ತಾರೆ. ಅದಕ್ಕೂ ಇದಕ್ಕೂ ಸಂಬಂಧ ಏನು? ಪಕ್ಷದ ಚೌಕಟ್ಟಲ್ಲಿ ಏನ್ ಬೇಕಾದ್ರೂ ಕೇಳಿ, ನಾನು ಹೇಳ್ತೀನಿ.
ನಿಮ್ಗೆ ಅವ್ರು ಇದ್ದಿದ್ರೆ ಏನ್ ತೊಂದ್ರೆ ಇಲ್ಲ.
ನಮಗೆ ಇದ್ದಿದ್ದು ನಾವಿಬ್ರು ಒಂದೇ ವೇದಿಕೆಯಲ್ಲಿ MLA election ಮಾಡಿದ್ದೀವಿ.
ಯಾಕೆ ಈಗ
ಇವಾಗ ಏನಾಯ್ತು ಅಂದ್ರೆ ಅವ್ರಿಗೂ ಗೆಲ್ಬೇಕು ಅಂತಿತ್ತು, ಅವರು ನಿಂತಿದ್ರು, ಅದು ಸೋಲಿದ್ದಾರೆ. ಅದಕ್ಕೇನ್ ಮಾಡ್ಬೇಕಾಗ್ತದೆ?
ಮುಂದಿನ ದಿನಗಳಲ್ಲಿ ಯಾವ
ಇಬ್ರಿಗೂ ಸರ್ಟಿಫಿಕೇಟ್ ಕೊಡ್ಸಕ್ಕಾಗ್ತದೆ? ನೀವೇನ ರೆಕಮೆಂಡ್ ಮಾಡಿ.
ಎಲೆಕ್ಷನ್ ಟೈಮ್ ಅಲ್ಲಿ ನೀವು ನಿರ್ಧಾರ ಮಾಡಲ್ಲ ಸರ್.
ಯಾರು?
ಹೌದು.
ಅದು ನಮ್ ನಿಷ್ಠೆ ರೀ ಇದು. ನಾನು ಯಾರಿಗಾನ ಒಬ್ರಿಗೆ ಮಾಡ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಮಾಡ್ದಾಗ ಕೂಡ ಅಷ್ಟೇ, ಹಂಗೆ ಮಾಡಿದ್ವಿ.
ಬಿಡಿ ಸರ್, ಹೊಡಿಬೇಡಿ ಮೀಡಿಯಾದವ್ರು.
ಮೀಡಿಯಾದವ್ರು ಮಾತಾಡಿ.
ಭಯ ಹಾಕ್ಸ್ತಾ ಇದ್ರ ಮೀಡಿಯಾದವ್ರು. ಮಾತಾಡಕ್ಕೆ ಬಿಡ್ತಾ ಇಲ್ಲ.